ಇವತ್ತು ನೂರಾರು ನೋವುಗಳು, ಆತಂಕಗಳು, ಆಘಾತಕಾರಿ ಬೆಳವಣಿಗೆಗಳ ನಡುವೆ ಇಡೀ ಸಮಾಜಕ್ಕೆ ಶಕ್ತಿಯನ್ನ ಕೊಡಬೇಕು. ಆ ಧಾರ್ಮಿಕ ಪರಂಪರೆ ಉಳಿದ್ರೆ ಮಾತ್ರ ಧರ್ಮ ಉಳಿಲಿಕ್ಕೆ ಸಾಧ್ಯ. ಆ ಧರ್ಮ ಉಳಿದ್ರೆ ಮಾತ್ರ ನಾವೆಲ್ಲರೂ ಈ ಪವಿತ್ರವಾಗಿರ್ತಕ್ಕಂಥ ಮಣ್ಣಿನಲ್ಲಿ ಇರೋದಕ್ಕೆ ಸಾಧ್ಯ ಅನ್ನತಕ್ಕಂಥ ಸೂಕ್ಷ್ಮತೆಯನ್ನ ಅರಿತುಕೊಂಡಿದ್ದೇವೆ ಅಂತ ನಾನು ಭಾವಿಸಿದ್ದೇನೆ. ಯಾವ ಗಳಿಗೆಯಲ್ಲಿ ಏನಾಗ್ತದೆ ಅನ್ನುವಂಥದ್ದು ನಮ್ಗೆಲ್ರಿಗೂ ಯಾರಿಗೂ ಕೂಡ ಅರ್ಥ ಆಗ್ತಾ ಇಲ್ಲ. ಇವತ್ತು ಈ ರಾಷ್ಟ್ರದ ರಕ್ಷಣೆಯನ್ನ ಮಾಡತಕ್ಕಂತಹ ಸೈನಿಕರ ಹತ್ಯೆ ಆಗುತ್ತೆ. ಯಾವ ಈ ರಾಷ್ಟ್ರದ ಕೆಲಸ ಕಾರ್ಯವನ್ನ ಮಾಡತಕ್ಕಂತಹ ನೂರಾರು ಕಾರ್ಯಕರ್ತರ ಬಲಿದಾನ ಆಗುತ್ತೆ. ಯಾವ ಧರ್ಮದ ಪರವಾಗಿ ಕೆಲಸ ಮಾಡಬೇಕು ಅನ್ನತಕ್ಕಂತಹ ಯೋಚನೆಯ ಅಡಿಯಲ್ಲಿ ಕೆಲಸ ಮಾಡತಕ್ಕಂತಹ ನೂರಾರು ಸಂಗತಿಗಳಿಗೆ ತಡೆ ಒಡ್ಡತಕ್ಕಂತಹ ನೂರಾರು ಬೆಳವಣಿಗೆಗಳ ನಡುವೆ ಇಡೀ ಹಿಂದೂ ಸಮಾಜ ಇವತ್ತು ಆತಂಕದಲ್ಲಿದೆ ಅನ್ನೋದನ್ನ ನಾವೆಲ್ಲ ಒಪ್ಪಿಕೊಂಡಿದ್ದೇವೆ ಅಂತ ನಾನು ಅಂದುಕೊಂಡಿದ್ದೇನೆ. ಇವತ್ತು ಕಾಶ್ಮೀರದಲ್ಲಿ ನಡೆದಿರತಕ್ಕಂತಹ ಘಟನೆ ನಮ್ಮ ಭಾಗದಲ್ಲಿ ಯಾವಾಗ ಆಗ್ತದೆ? ಇವತ್ತು ಶಿವಮೊಗ್ಗದಲ್ಲಿ ನಡೆದಿರತಕ್ಕಂತಹ ಘಟನೆ ನಮ್ಮ ಮನೆಯಲ್ಲಿ ಯಾವಾಗ ನಡೆಯುತ್ತೆ? ಇವತ್ತು ಮಂಡ್ಯದಲ್ಲಿ ಆಗಿರತಕ್ಕಂತಹ ಘಟನೆ ನಮ್ಮ ನಮ್ಮ ಭಾಗದಲ್ಲಿ ಯಾವಾಗ ಆಗ್ತದೆ ಅನ್ನತಕ್ಕಂತಹ ಯೋಚನೆ ಮತ್ತು ಚಿಂತೆಯ ನಡುವೆ ಇವತ್ತು ಸಮಾಜಕ್ಕೆ ಶಕ್ತಿಯನ್ನ ಕೊಡಬೇಕು. ಎಲ್ಲಿ ಒತ್ತಡಗಳು ಬರ್ತದೋ ಅಲ್ಲಿ ಮತ್ತೆ ಪ್ರತಿ ಉತ್ತರವನ್ನ ಕೊಡತಕ್ಕಂತಹ ನೂರಾರು ಸಂಗತಿಗಳು ನಮ್ಮ ಕಣ್ಣ ಮುಂದೆ ಕಾಣ್ತದೆ. ಪ್ರಾಯಶಃ ಇವತ್ತು ಅನಿವಾರ್ಯವಾಗಿ ಹಿಂದೂ ಸಮಾಜ ಜಾಗೃತ ಆಗಬೇಕಾಗಿರ್ತಕ್ಕಂತಹ ಅವಶ್ಯಕತೆ ಇದೆ ಅಂತ ನಾನು ಭಾವಿಸಿದ್ದೇನೆ.